ಕುಸ್ತಿನೂ ಅದು ಅದು ನಡೀತಾ ಇದೆ ಇಪ್ಪತ್ತೆರಡು ಟ್ವೆಂಟಿ ಸೆಕೆಂಡ್ ನಡೀತಾ. ಅಲ್ಲಿ ಸುಮಾರು ಇಪ್ಪತ್ತೈದು ವರ್ಷದಿಂದ ದೇವರಾಜ ಅರಸು ಕುಸ್ತಿ ಅಖಾಡಕ್ಕೆ ನಮಗೆ ಅಲ್ಲಿ ಎಲ್ಲ ಓಪನ್ ಇದೆ, ಮಳೆ ಬರುತ್ತೆ ಅಂತೇಳಿ. ಈಗ ಅದಕ್ಕೆ ಆ, ಮುಖ್ಯಮಂತ್ರಿಗಳ ಆದೇಶದ ಮೇರೆಗೆ ಒಂದು ಐದು ಕೋಟಿ ರೂಪಾಯಿಯನ್ನು ಕೊಟ್ಟು ಅದನ್ನೆಲ್ಲ ಕವರ್ ಮಾಡಿ ಕೂತ್ಕೊಳ್ಳೋರಿಗೆ ಮಾಡೋದಕ್ಕೆ ಇನ್ನೊಂದು ಮೂರು ನಾಲ್ಕು ದಿನದಲ್ಲಿ ಅದು ರೆಡಿ ಆಗುತ್ತೆ. ಟ್ವೆಂಟಿ ಫೈವ್ ಇಯರ್ಸ್ ಡಿಮಾಂಡ್ ಅಂತ. ಹಾಗೇನೆ ಅಂಬೇಡ್ಕರ್ ಭವನನ ಹಾಗೆ ನಿಂತೋಗಿದೆ ಅಂತ ಹೇಳಿ ಅದು ಇಪ್ಪತ್ತು ಇಪ್ಪತ್ತೆರಡು ಕೋಟಿ ಇರ್ಬೋದು. ಇಪ್ಪತ್ತನೇ ತಾರೀಕು ಅದನ್ನು ಕಾರ್ಯವನ್ನು ಪ್ರಾರಂಭ ಮಾಡೋಕ್ಕೆ ಕಾರ್ಯಕ್ರಮಗಳು. ದಸರಾ ಜೊತೆ ಜೊತೆಗೆ ಡೆವಲಪ್ಮೆಂಟ್ ಕಡೆನೂ ಮಾಡ್ತೀವಿ. ನಮ್ಮ ಜಿಲ್ಲಾಡಳಿತ ದಸರಾ ಮಾಡ್ತಾ ಮಾಡ್ತಾನೆ ಎಲ್ಲಾ ತಾಲೂಕುಗಳಲ್ಲಿ ಕೆ ಡಿ ಪಿ ಮೀಟಿಂಗ್ಗಳನ್ನು ಮಾಡಿದ್ದಾರೆ. Except Hunsur and H D Kote ಬಿಟ್ಟರೆ ನಿಮ್ಮ ಎಲ್ಲಾ ತಾಲೂಕುಗಳಲ್ಲೂ ಕೂಡ ಕೆ ಡಿ ಪಿ ಸಭೆಗಳನ್ನು ಮಾಡಿದ್ದೀವಿ. ಸರ್ಕಾರದ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ಮೈಸೂರಲ್ಲೂ ಮಾಡಿದ್ವು, ನರಸೀಪುರದಲ್ಲಿ ಮಾಡಿದ್ವಿ, ವರುಣದಲ್ಲಿ ಮಾಡಿದ್ವಿ, ಹದಿನಾರರಲ್ಲಿ ಮಾಡಿದ್ವಿ. ಬೇರೆ ಕಡೆ ಆ, ದಸರಾ ಆಚರಣೆಗೆ ಅಷ್ಟೇ ನಮ್ಮ ಜಿಲ್ಲಾಡಳಿತ ಸಮಯ ವ್ಯಯ ಮಾಡ್ತಾ ಇಲ್ಲ, ಡೆವಲಪ್ಮೆಂಟ್ನು ಜೊತೆ ಜೊತೆಗೆ ತಗೊಂಡು ಹೋಗ್ತಾ ಇದ್ದೀವಿ. ದಸರಾ ಅನ್ನೋದು ನಮಗೆಲ್ಲ ಗೊತ್ತಿರಂಗೆ ಇದು ನಾಡ ಹಬ್ಬ. ಈ ನಾಡ ಹಬ್ಬದಲ್ಲಿ ಇದು ಆ, ಧರ್ಮವನ್ನ ರಾಜಕೀಯವನ್ನ ಮೀರಿದಂತ ಆಚರಣೆ. ಆದರೆ ಈ ಆಚರಣೆ ಸಂವಿಧಾನದ ಆಶಯದ ಕೆಳಗಡೆ ನಡೆಯುವಂಥದ್ದು, ಎಲ್ಲರನ್ನ ಒಳಗೊಂಡಿರ್ತಕ್ಕಂಥದ್ದು, ಇನ್ಕ್ಲೂಸಿವ್, ಎಲ್ಲರನ್ನ ಒಳಗೊಂಡಿರ್ತಕ್ಕಂಥ ಆಚರಣೆ. ಹೀಗಾಗಿ ಎಲ್ಲರೂ ಇಲ್ಲಿ ಭಾಗವಹಿಸಿ, ಇದು ನಮ್ಮ ಊರು ಮೈಸೂರು, ಇದಕ್ಕೆ ತನ್ನದೇ ಆದಂಥ ಸಂಸ್ಕೃತಿ ಪರಂಪರೆ ಇದೆ, ಪ್ರೀತಿ ಸೌಜನ್ಯ ಇದೆ, ಔದಾರ್ಯತೆ ಇದೆ ಮತ್ತು ಅತಿಥಿಗಳನ್ನ ಗೌರವಿಸುವಂತ ಸನ್ನಡತೆ ಇದೆ.
ಸತ್ಕಾರ ಸತ್ಕಾರ ಮಾಡ್ತಾರೆ.
ಎಲ್ಲರನ್ನ ಅತಿಥಿ ಸತ್ಕಾರದಲ್ಲಿ ಹೆಸರುವಾಸಿಯಾಗುತ್ತೆ. ಮತ್ತು Nalvadi Krishnaraja Wadiyar and modern Mysuru ಅವರು ಕೊಟ್ಟಿರೋಂಥ ಒಂದು ರಾಜರ್ಷಿ ವಲ್ಲಭಾಯ್ ಪಟೇಲರು ಮೈಸೂರಿನಂಥ ಮಹಾರಾಜರು ಇದ್ದಿದ್ರೆ ಈಗ ನಮ್ಮ ಸ್ವಾತಂತ್ರ್ಯನೇ ಬೇಕಾಗಿರ್ಲಿಲ್ಲ. ಆ ರೀತಿಯಲ್ಲಿ ಬಿಫೋರ್ ಕಾನ್ಸ್ಟಿಟ್ಯೂಷನ್ ರಿಸರ್ವೇಷನ್, ಪ್ರಜಾಪ್ರತಿನಿಧಿ ಕಾಯ್ದೆ, education, health, industries, power, railways ಎಲ್ಲವನ್ನ ಮಾಡಿದ್ರು. ಹೀಗಾಗಿ ಮೈಸೂರು ಅಂದರೆ ಆಡಳಿತ, ಮೈಸೂರು ಅಂದರೆ ಅಭಿಮಾನ, ಮೈಸೂರು ಅಂದರೆ ಜನರ ಒಗ್ಗೂಡಿಕೆ. ಮಹಾರಾಣಿಸ್ ಕಾಲೇಜು ಕಟ್ಟಿದ್ದು ಒಂದು ಧರ್ಮಕ್ಕೆ ಒಂದು ಜಾತಿ ಕಲ, ಎಲ್ಲ ಧರ್ಮದ ಜನರು ಅಲ್ಲೂ ವಿದ್ಯಾರ್ಜನೆ ಮಾಡಿ ದೊಡ್ಡ ದೊಡ್ಡ ಹುದ್ದೆಗೆ ಹೋಗಿದ್ದಾರೆ.
ಅದಕ್ಕೆ ನಾವು ಪ್ರಿಯಾಂಬಲ್ ಓದುವಾಗ ಏನು ಹೇಳ್ತೀವಿ? We the people of India, ಭಾರತೀಯರಾದ ನಾವು ಅಂತ. ಈ ದಸರಾ ಅದೇ, ಭಾರತೀಯರಾದ ನಾವು ಈ ದಸರಾವನ್ನು ಆಚರಣೆ ಮಾಡ್ತಿದ್ದೀವಿ. ಸೊ ಇದಕ್ಕೆ ಯಾವಾಗಲೂ ತಂಟೆ ತಕರಾರಿಲ್ಲ, ಈಗಲೂ ಇರಲ್ಲ, ಮುಂದೇನೂ ಇರಲ್ಲ, ಎಂದೆಂದೂ ಇರಲ್ಲ. ಮೈಸೂರಿನ ಜನತೆ ಇದಕ್ಕೆ ಅವಕಾಶ ಕೊಡೋದಿಲ್ಲ, ಅದರ ಅಗತ್ಯ ಇಲ್ಲ. ಸೊ ಜೊತೆಗೆ ಎಕ್ಸಿಬಿಷನ್ಗೆ ಒಂದು ಇಪ್ಪತ್ತೈದು ಕೊಟ್ಟು ಕೋಟಿ ಕೊಟ್ಟು ಹೊಸದಾಗಿ ಮಳಿಗೆಗಳನ್ನು, ಇದೇನು ಮಧ್ಯೆ ಫೌಂಟೇನ್ಸು ಅದೆಲ್ಲ ಮಾಡಿದ್ವಿ. ಅದಕ್ಕೆ in three four days it will be ready. ಅವ್ರು ಈ ಸಾರಿ ದಸರಾದಿಂದ ಎಲ್ಲ ಮಳಿಗೆಗಳು ನೂರಕ್ಕೆ ನೂರು ಫುಲ್ ಆಗಿರ್ತವೆ, ನೂರಕ್ಕೆ ನೂರು ತುಂಬಿಕೊಂಡಿರ್ತವೆ. ಮತ್ತು ಒಂದು ಗಂಟೆ ಹತ್ತು ನಿಮಿಷಕ್ಕೆ ವಿದ್ಯುಕ್ತವಾಗಿ ನಂದಿ ಕಂಬಕ್ಕೆ ಪೂಜೆ ಆಗುತ್ತೆ ಎರಡನೇ ತಾರೀಕು. ಆಮೇಲೆ ನಾಲ್ಕೂವರೆ ಗಂಟೆಗೆ ಪುಷ್ಪಾರ್ಚನೆ ಆಗುತ್ತೆ. ಸೊ ಹೋದ ಸಾರಿ ಪುಷ್ಪಾರ್ಚನೆ ವೇಳೆ ಹೆಚ್ಚು ಸೀಟನ್ನು ಪ್ರಾವಿಷನ್ ಮಾಡೋದ್ರಿಂದ ಸ್ವಲ್ಪ ಗೊಂದಲ ಆಯ್ತು, ಎಲ್ಲ ಜನರು ಅಲ್ಲೇ ಬಂದ್ಬಿಟ್ರು ಅಲ್ಲಿ ಇದ್ದಂಥವ್ರು. ಈ ಸಾರಿ ಸ್ಟ್ರಿಕ್ಟ್ ಕಾರ್ಯಕ್ರಮ ಕೊಟ್ಟಿದ್ವಿ. ಅನ್ಅಫಿಷಿಯಲ್ ನಾನ್ ಅಫಿಷಿಯಲ್ ಮೆಂಬರ್ಸ್, ಅವ್ರು ಯಾರು ಮೆಂಬರ್ಸ್ ಇರ್ತಾರೆ ಗೌರವಯುತವಾಗಿ ಅವ್ರಿಗೆ ಸೀಟ್ ಕೊಟ್ಟಿರ್ತೀವಿ, ಅವರೆಲ್ಲ ಅತ್ಯಂತ ಗೌರವಯುತವಾಗಿ ಕೂತ್ಕೋಬೇಕು ಅಂತ ಹೇಳಿದ್ದೀವಿ. ಸೊ ಅವ್ರ ಮಧ್ಯೆ ಮಧ್ಯೆ ಓಡಾಡಬಾರ್ದು. ಒಂದು ತಂಡ ಬಂದರೆ ತಂಡದಲ್ಲಿ ಹದಿನೈದು ಜನ ಇದ್ದರೆ ಅಡ್ವೈಸ್ ಮಾಡೋರು ಇಪ್ಪತ್ತು ಜನ ಇರ್ತಾರೆ. ಅದಕ್ಕೆ ಒಬ್ಬರೇ ಇರಪ್ಪ ಪುಣ್ಯ ಪುಣ್ಯಾತ್ಮ ಅಂತ ಹೇಳಿದ್ವಿ. ಇದೆಲ್ಲ ಎಲ್ಲ ನಮ್ಮ ಇಡೀ ಜಿಲ್ಲಾ ಆಡಳಿತ ಇನ್ವಾಲ್ವ್ ಆಗಿ ಇದನ್ನು ಒಂದು ದೊಡ್ಡ ಸಂದೇಶವನ್ನು ದೇಶಕ್ಕೆ ಕೊಡಬೇಕು. What Mysuru is, what for the Mysuru Dasara is meant for, so ಅದು ಕಳಿಸ್ಬೇಕು. ಸೊ ಇಲ್ಲಿ ಮಾಡರ್ನ್ ಮೈಸೂರಿನ ನಾಲ್ವಡಿ ಕೃಷ್ಣರಾಜ ಮಠಕ್ಕೆ the contribution of Visvesvaraya, the contribution of Sir Mirza Ismail can't be undermined. ಅವರ ಉತ್ತೇಜನದಿಂದ, ಮಹಾರಾಜರ ಕಾಳಜಿ ಮತ್ತು ಬದ್ಧತೆಯಿಂದ ಈ ಮಟ್ಟಕ್ಕೆ ಮೈಸೂರು ಮಾದರಿಯಾಗಿದೆ ವಿಶ್ವದಲ್ಲಿ. ಅದಕ್ಕೆ ಕಳಂಕ ಬರಬಾರ್ದು, ಕೆಟ್ಟ ಹೆಸರು ಬರಬಾರ್ದು. ನಮ್ಮ ಸನ್ನಡತೆ, ಸದ್ಗುಣಗಳು ಮತ್ತು ಒಂದು ಇದು ಒಂದು ಮೈಸೂರು ಸಾಂಸ್ಕೃತಿಕ ನಾಡು, ಇದಕ್ಕೆ ಯಾವುದೇ ಧಕ್ಕೆ ಬರದೇ ರೀತಿಯಲ್ಲಿ ನಾವೆಲ್ಲ ನಡ್ಕೋಬೇಕು ಅಂತೇಳಿ ಎಲ್ಲರಲ್ಲಿ ಮನವಿ ಮಾಡ್ತೀವಿ. ಮತ್ತು ಜಿಲ್ಲಾ ಆಡಳಿತ ಸಂಪೂರ್ಣವಾಗಿ ಸಜ್ಜಾಗಿದೆ ಯಶಸ್ವಿಯಾಗಿ ಮೈಸೂರು ದಸರಾವನ್ನು ಆಚರಣೆ ಮಾಡೋದಕ್ಕೆ.